ಮಹದಾಯಿ ಕಳಸಾಬಂಡೂರಿ ರೈತ ಹೋರಾಟಗಾರರು ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ರಸ್ತೆ ತಡೆದು ಪ್ರತಿಭಟಿಸಿ ತಹಶೀಲ್ದಾರ್ ಸುಧೀರ್ ಸಾವುಕಾರ್ ಮೂಲಕ ಸಿಎಂ ಸಿದ್ದರಾಮಯ್ಯ, ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್, ಶಾಸಕ ಎನ್ಎಚ್ ಕೋನರೆಡ್ಡಿ ಅವರಿಗೆ ಮನವಿ ಸಲ್ಲಿಸಿದರು. ಈ ವೇಳೆಯಲ್ಲಿ ಸುಭಾಷ್ ಗೌಡ ಪಾಟೀಲ್, ಮಲ್ಲೇಶ್ ಉಪ್ಪಾರ್, ಸಿದ್ದಲಿಂಗಪ್ಪ ಹಳ್ಳದ್, ರವಿ ತೋಟದ್, ಬಸವರಾಜ್ ಬಳ್ಳೊಳ್ಳಿ, ಗಂಗಪ್ಪ ಸಂಗಟಿ, ಯಲ್ಲಪ್ಪ ದಾಡಿಬಾವಿ, ಶಿವಪ್ಪ ಸಂಗಳದ್, ಹುಸೇನ್ ಸಾಬ್ ನದಾಫ್, ಗುರಪ್ಪ ಗಡ್ಡಿ ಸೇರಿದಂತೆ ಅನೇಕ ರೈತರು ಇದ್ದರು. ಆನಂದ್ ಬೆಳಗಲ್, KARALA SATYA NEWS, Navalgund.
ನಿಮಗೆ ಕೇಳ್ತಾ ಇದ್ದೇವೆ, ಎರಡು ತಿಂಗಳಿಂದ ಸತತವಾಗಿ ಸುರಿದಂತ ಮಳೆಗೆ ಪೂರ್ವಭಾವಿಯಾಗಿ ಏನ್ ಮರಿ ಸುರಿತಿ ದಿಲ್ಲಿಗೆ ಬಂದಿದ್ವಿ. ಆಗಸ್ಟ್ ಇಪ್ಪತ್ತೊಂದನೇ ತಾರೀಕು ಅವತ್ತೇ ಮುನ್ನೆಚ್ಚರಿಕೆ ಕೊಟ್ಟಿದ್ದೇವೆ. ಉತ್ತರ ಕರ್ನಾಟಕ ಹೇಡಿ ಮಣ್ಣಿನ ನೆಲ, ಅಷ್ಟೇ ಕಠಿಣ ಮಣ್ಣಿನ ನೆಲ. ಒಮ್ಮೆ ಮಳೆ ಆದ್ರೆ ಹವಾಮಾನ ಬರ್ತಕ್ಕಂಥ ಪೀಕುಗಳಿಗೂ ಇವುಗಳಿಗೆ ಅತಿಯಾದ ಮಳೆ ಆಗಿದ್ರಿಂದ ನಾವು ಬಹಳ ಗಂಭೀರತೆಯನ್ನು ನಾವು ಅನುಭವಿಸ್ಬೇಕಾಗ್ತೈತಿ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ನೀವು ಎಚ್ಚೆತ್ತುಕೊಳ್ಬೇಕಂತಕ್ಕಂಥ ವಿಷಯವನ್ನ ಮುನ್ಸೂಚನೆಯಾಗಿ ಮನವಿಯನ್ನು ಕೊಟ್ಟಿದ್ದೇವೆ. ಸನ್ಮಾನ್ಯ ಶಾಸಕರೇ, ಎರಡು ನೂರ ಇಪ್ಪತ್ನಾಲ್ಕು ಮಂದಿ ಒಳಗೆ ರೈತ ಕುಲದ ನಾಯಕರಂತೇಳಿ ಹಸರು ಟಾವೆಲ್ ಹಾಕಿದವ್ರು ನೀವು ಒಬ್ರೇ ಒಬ್ರು. ಸನ್ಮಾನಿಸ್ತೇವೆ ನಿಮಗೆ. ಆದ್ರೆ ನೀವು ಮಾಡಿದ್ದೇನು, ಮಾಡುವುದೇನು? ಸನ್ಮಾನ್ಯ ಜೋಶಿ ಅವರೇ, ನೀವು ಪ್ರಧಾನಮಂತ್ರಿ ಬಾಜುಕೆ ಇರ್ತೀರಿ. ನಿಮ್ಮನ್ನ ನಾಲ್ಕು ಸಲ ಮರ್ಯಾದೆ ಕಳ್ಸೇವಿ. ನಿಮ್ಮನ್ನ ಮರ್ಯಾದೆ ಇರ್ಸ್ಬೇಕಾ? ಎರಡ್ ಸಲ ಹೋಗಿ ಬಂದೇವಿ, ನಿಮ್ಗೆ ಭೇಟಿ ಆಗಿವಿ. ಈ ಬ್ಯಾಂಕ್ ಬ್ಯಾಂಕ್ಗಳ ಬಗ್ಗೆ ಹೇಳಿದ್ವಿ, ಅದೇ ರೀತಿ ಪರಿಹಾರದ ಬಗ್ಗೆ ಹೇಳಿದ್ವಿ. ಎಪ್ಪತ್ತೆರಡು ತಾಸಿನ ಅರ್ಜಿ ತಗೊಂಡ್ರಿ, ಏನು ಆಗಿಲ್ಲ ಆಗಿಲ್ಲ. ಇದಕ್ಕಿಂತ ಹಿಂದಿನ ಸರ್ಕಾರ ಇದ್ದಾಗ ಇದಕ್ಕಿಂತ ಹಿಂದಿನ ಸರ್ಕಾರ ಇದ್ದಾಗ ಬೆಳೆ ವಿಮೆ ಕಂಡಿದ್ದೇವೆ, ಪರಿಹಾರ ಕಂಡಿದ್ದೇವೆ. ಈ ಮುಖ್ಯಮಂತ್ರಿ ಸಿದ್ದರಾಮಣ್ಣ ಬಂದ ನಂತರ, ಸಿದ್ದರಾಮಣ್ಣ ಅವರು ಬಂದ ನಂತರ ಕೇವಲ ಎರಡೇ ಎರಡು ಸಾವಿರ ಪರಿಹಾರವನ್ನು ಮಾತ್ರ ಕಂಡಿದ್ದೇವೆ ವಿನ ಮತ್ತೇನು ಕಂಡಿಲ್ಲ. ಎರಡೂವರೆ ವರ್ಷ ಆಗ್ಲಿಕ್ಕೆ ಬಂತು. ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಸನ್ಮಾನ್ಯ ಶಾಸಕರೇ, ಏನ್ ಮಾಡ್ತಾ ಇದ್ದೀರಿ? ಬರ್ರಿ, ಇವತ್ತ ಹೆಸರು ಪೀಠ ನೋಡಿ ಬರ್ರಿ. ಗೊಂಜಾಳ ಬಂದ್.